ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 8ನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಪರಿಮಾಣಗಳ ಹೋಲಿಕೆ ಅನ್ನುವಂಥ ಪಾಠದ ಲೆಕ್ಕಗಳನ್ನು ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ. ವಸ್ತುವೊಂದರ ಅಸಲು ಬೆಲೆ 15,500 ರೂಪಾಯಿ ಆದರೆ ಅದರ ದುರಸ್ತಿಗಾಗಿ 450 ರೂಪಾಯಿ ಖರ್ಚು ಮಾಡಲಾಗಿದೆ. ಅದು 15% ಲಾಭದೊಂದಿಗೆ ಮಾರಾಟವಾದರೆ ಆ ವಸ್ತುವಿನ ಮಾರಿದ ಬೆಲೆಯನ್ನ ಕಂಡುಹಿಡಿಯಿರಿ ಅಂತೇಳಿ ಕೇಳ್ತಾ ಇದ್ದಾರೆ. ಮೊದಲನೇದಾಗಿ ಕೊಟ್ಟಂತ ದತ್ತಾಂಶಗಳನ್ನ ಬರ್ಕೋಬೇಕಾಗ್ತಾ ಇದೆ. ಇಲ್ಲಿ ನೋಡಿ, ಅಸಲು ಬೆಲೆ. ಅಸಲು ಬೆಲೆ ಅಂದ್ರೆ ಕೊಂಡ ಬೆಲೆ. ಎಷ್ಟು? 15,500 ರೂಪಾಯಿ ಕೊಟ್ಟಿದ್ದಾರೆ. ಅದರ ದುರಸ್ತಿಗಾಗಿ, ಅದನ್ನ ರಿಪೇರಿ ಮಾಡ್ಸಾಕ ಮತ್ತೆ ಎಷ್ಟು ಖರ್ಚು ಮಾಡಿದ್ದಾರೆ? 450 ರೂಪಾಯಿನ ಖರ್ಚು ಮಾಡಿದ್ದಾರೆ. ನೋಡಿ, ಹಾಗಾದ್ರೆ ನಾವು ಕೊಂಡ ಬೆಲೆ ಅಂದಾಗ ಇದನ್ನ ಇದನ್ನ ಮತ್ತೆ ಏನ್ ಮಾಡ್ಬೇಕು? ಕೂಡಿಸ್ಬೇಕಾಗ್ತಾ ಇದೆ. ಆಮೇಲೆ 15% ಲಾಭ. 15% ಲಾಭ ಅಂದ್ರೆ ಶೇಕಡ ಲಾಭ ಎಷ್ಟಾಗ್ತದೆ? ಶೇಕಡ 15 ಆಯ್ತು. ಹಾಗಾದ್ರೆ ಇವೆರಡು ದತ್ತಾಂಶಗಳನ್ನ ತೆಗೆದುಕೊಂಡು ನಾವು ಮಾರಿದ ಬೆಲೆಯನ್ನ ಕಂಡುಹಿಡಿಬೇಕು. ಹಾಗಾದ್ರೆ ನೋಡಿ, ಕೊಂಡ ಬೆಲೆ, ಕೊಂಡ ಬೆಲೆ ಅಥವಾ ಅಸಲು ಬೆಲೆ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಅದನ್ನ ಎಷ್ಟಕ್ಕೆ ತೆಗೆದುಕೊಂಡಿದ್ದಾರೆ ಅಂದ್ರೆ 15,500, 15,500 ರೂಪಾಯಿಗೆ. ಅದಕ್ಕಾಗಿ ಮತ್ತೆಷ್ಟು ಖರ್ಚು ಮಾಡಿದ್ದಾರೆ? 450 ರೂಪಾಯಿನ ಖರ್ಚು ಮಾಡಿದ್ದಾರೆ. ಎಷ್ಟು ಖರ್ಚು ಮಾಡಿದ್ದಾರೆ? 450 ರೂಪಾಯಿನ ಖರ್ಚು ಮಾಡಿದ್ದಾರೆ. ಹಾಗಾದ್ರೆ ಒಟ್ಟು ಕೊಂಡ ಬೆಲೆ ಎಷ್ಟಾಗ್ತಾ ಇದೆ ಅಂದಾಗ ನೋಡಿ, ಸೊನ್ನೆಗೆ ಸೊನ್ನೆ, ಸೊನ್ನೆಗೆ ಐದು ಕೂಡಿಸಿದಾಗ ಐದು ಆಯ್ತು, ಹೌದಾ? ಐದಕ್ಕೆ ನಾಲ್ಕು ಕೂಡಿಸಿದಾಗ ಒಂಬತ್ತು, 15ಕ್ಕೆ 15. ಹಾಗಾದ್ರೆ ಇಲ್ಲಿ ನಮಗೆ ಕೊಂಡ ಬೆಲೆ ಎಷ್ಟಾಯ್ತಂದ್ರೆ ಒಟ್ಟಾಗಿ 15,950 ರೂಪಾಯಿ. ಅಂದ್ರೆ 15,500 ರೂಪಾಯಿಗೆ 450 ರೂಪಾಯಿನ ಕೂಡಿಸ್ಬೇಕಾಗ್ತಾ ಇದೆ. ಒಟ್ಟಾಗಿ ಇದು ಕೊಂಡ ಬೆಲೆ. ಆಮೇಲೆ ಏನು ಕೊಟ್ಟಿದ್ದಾರೆ? 15% ಲಾಭ. 15% ಲಾಭ ಅಂದ್ರೆ ಶೇಕಡ ಲಾಭ, ಶೇಕಡ ಲಾಭ is to 15%. ನಮಗೀಗ ಏನ್ ಬೇಕಾಗಿದೆ? ಮಾರಿದ ಬೆಲೆ. ಮಾರಿದ ಬೆಲೆ ಈಕ್ವಲ್ ಟು ಎಷ್ಟು? ನೋಡಿ, ಕೊಂಡ ಬೆಲೆ ಕೊಟ್ಟು ಶೇಕಡ ಲಾಭ ಕೊಟ್ಟಾಗ ಮಾರಿದ ಬೆಲೆ ಕಂಡುಹಿಡಬೇಕಂದ್ರೆ ಇದಕ್ಕೊಂದು ಸೂತ್ರ ಇದೆ. ಏನಿದೆ ಅಂದ್ರೆ ಶೇಕಡ 100 ಪ್ಲಸ್ ಶೇಕಡ ಲಾಭ ಡಿವೈಡೆಡ್ ಬೈ 100 ಗುಣಾಕಾರ ಕೊಂಡ ಬೆಲೆ ಅಂತೇಳಿ ಒಂದು ಸೂತ್ರ ಇದೆ. ಆ ಸೂತ್ರವನ್ನು ಬಳಸಿ ನಾವು ಈ ಲೆಕ್ಕವನ್ನ ಕಂಡುಹಿಡೋಣ. ಮಾರಿದ ಬೆಲೆ ಈಕ್ವಲ್ ಟು 100 ಪ್ಲಸ್ ಶೇಕಡ ಲಾಭ ಡಿವೈಡೆಡ್ ಬೈ 100 ಗುಣಾಕಾರ ಕೊಂಡ ಬೆಲೆ.
ಈಗ ಕೊಂಡ ಬೆಲೆ ಗೊತ್ತಿದೆ ನಮಗೆ, ಹೌದಾ? ಶೇಕಡ ಲಾಭ ಗೊತ್ತಿದೆ. ಇವುಗಳನ್ನ ತುಂಬಿ ಬಿಡೋಣ. ಆದ್ದರಿಂದ 100 ಪ್ಲಸ್ 15 ಭಾಗಾಕಾರ 100 ಗುಣಾಕಾರ ಎಷ್ಟಿದೆ? 15,950. ಎಷ್ಟಾಗ್ತಾ ಇದೆ ನೋಡಿ. 100ಕ್ಕೆ 15 ಕೂಡಿಸಿದಾಗ 115 ಗುಣಾಕಾರ 15,950 ಭಾಗಾಕಾರ ಎಷ್ಟಾಗ್ತಾ ಇದೆ? 100. ಈಗ ನೋಡಿ, 1 0 1 0ನ ಕ್ಯಾನ್ಸಲ್ ಮಾಡೋಣ, ಹೌದಾ? 1 0 1 0 ಕ್ಯಾನ್ಸಲ್ ಮಾಡೋಣ. ಇಲ್ಲಿ ಎಷ್ಟಿದೆ? 115 ಇದೆ. ಇಲ್ಲಿ ಎಷ್ಟಿದೆ? 1005, 0 ಕ್ಯಾನ್ಸಲ್ ಐತಿ ಇಲ್ಲಿ. 1595 ಅಂದ್ರೆ 1595. ಇದನ್ನ ನಾವೀಗ ಏನ್ ಮಾಡ್ಬೇಕಾಗಿದೆ? ಗುಣಾಕಾರ ಮಾಡ್ಬೇಕಾಗಿದೆ. ಗುಣಿಸೋಣ. 1595 ಗುಣಾಕಾರ ಎಷ್ಟರಲ್ಲೇ? 115, 115. ಮೊದಲನೇದಾಗಿ 5ರಿಂದ ಗುಣಿಸೋಣ. ಐದು ಐದ್ಲೆ 25, ಐದು ಒಂಬತ್ತಲೆ 45, 45ಕ್ಕೆ 2 ಕೂಡಿಸಿದಾಗ 47, ಐದು ಐದ್ಲೆ 25, 25ಕ್ಕೆ 4 ಕೂಡಿಸಿದಾಗ 29, ಐದು ಒಂದ್ಲೆ ಐದು, ಐದಕ್ಕೆ 2 ಕೂಡಿಸಿದಾಗ 7 ಆಯ್ತು. ಅದೇ ರೀತಿಯಲ್ಲಿ ಇನ್ನು ಒಂದರಿಂದ ಒಂದು ಐದ್ಲೆ ಐದು, ಒಂದು ಒಂಬತ್ತಲೆ ಒಂಬತ್ತು, ಒಂದು ಐದ್ಲೆ ಐದು, ಒಂದ ಒಂದ್ಲೆ ಒಂದು. ಇಲ್ಲಿ 2 ಸ್ಥಾನ ಬಿಡೋಣ. ಮತ್ತು ಅದೇ ರೀತಿಯಾಗಿ 5, ಒಂದು ಐದ್ಲೆ ಐದು, ಒಂದು ಒಂಬತ್ತಲೆ ಒಂಬತ್ತು, ಒಂದು ಐದ್ಲೆ ಐದು, ಒಂದು ಒಂದ್ಲೆ ಒಂದು. ಈಗಟ್ಟು ಕೂಡಿಸಿ ಬಿಡೋಣ, ಹೌದಾ? ಎಷ್ಟಾಯ್ತು? 5, 7ಕ್ಕೆ 5 ಕೂಡಿಸಿದಾಗ 12. ಇಲ್ಲಿ ನೋಡಿ, 9 1 ಎಷ್ಟಾಯ್ತು? 10 ಆಯ್ತು. ಇಲ್ಲಿ 9 5 14 ಆಯ್ತು. 14ಕ್ಕೆ 10ನ್ನು ಕೂಡಿಸಿದಾಗ 24 ಆಯ್ತು. ಆಮೇಲೆ 7 5, 7 5 ಎಷ್ಟಾಗ್ತಾ ಇದೆ? 12. ಅಥವಾ ಹಿಂಗ್ ಮಾಡ್ಬೋದು, 7 2 ಎಷ್ಟು? 9, 9 9 18, 18ಕ್ಕೆ 5ನ್ನು ಕೂಡಿಸಿದಾಗ 23 ಬರ್ತಾ ಇದೆ. 1 5 6, 6ಕ್ಕೆ 2 ಕೂಡಿಸಿದಾಗ 8, ಇಲ್ಲಿ 1ಕ್ಕೆ 1. ಹಾಗಾದ್ರೆ ನಮ್ಗೆ ಇಲ್ಲಿ ಎಷ್ಟು ಬಂತಂದ್ರೆ 1 8 3 4 2 5. ಇಲ್ಲಿ ನೋಡಿ, ಇಲ್ಲಿ ಏನಿದೆ? 10 ಇದೆ, ಭಾಗಾಕಾರ 10. ನೋಡಿ, ಯಾವುದೇ ಸಂಖ್ಯೆಯನ್ನ 10ರಿಂದ ಭಾಗಿಸಿದಾಗ ನಾವು ಯಾವ ರೀತಿಯಾಗಿ ಉತ್ತರವನ್ನು ಬರಿಬಹುದು ಅಂದಾಗ ಒಂದು ಸೊನ್ನೆ ಅಂದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ತಾ ಇದ್ದೀವಿ. ಹಾಗಾದ್ರೆ 183425 ಬರ್ದವಾ? ಹಾಗಾದ್ರೆ ಇಲ್ಲಿ ಒಂದು ಸೊನ್ನೆ ಇದೆ ಅಂದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್, ಇಷ್ಟು ರೂಪಾಯಿ. ಹಾಗಾದ್ರೆ ಎಷ್ಟಾಗ್ತಾ ಇದೆ ನೋಡಿ, 18,342.5 ರೂಪಾಯಿ. ಏನಿದು? ಮಾರಿದ ಬೆಲೆ, ಹೌದಾ? ಹಾಗಾದ್ರೆ ಕೊಂಡ ಬೆಲೆ ಎಷ್ಟಾಗಿತ್ತು? 15,950 ರೂಪಾಯಿ ಆದ್ರೆ ಮಾರಿದ ಬೆಲೆ ಎಷ್ಟು? 18,342.5 ರೂಪಾಯಿ ಆಗಿದೆ ಅಂತೇಳಿ ನಾವು ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.